Challakere ನಗರಸಭೆ ಸಭಾಂಗಣದಲ್ಲಿ ಇಂದು ನಡೆದ ಸಾಮಾನ್ಯ ಕೌನ್ಸಿಲಿಂಗ್ ಸಭೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರ ನಡುವೆ ಜಟಾಪಟಿ ನಡೆಯಿತು. ಅದರಂತೆ ಹಿಂದೆ ಅನುಮೋದಿಸಿದಂತಹ ಈ ಇಂದಿನ ಸಭೆಯಲ್ಲಿ ಅನುಮೋದಿಸಿದಂತಹ ಕಾಮಗಾರಿಗಳನ್ನ ಹಾಗೂ ಅಜೆಂಡಾಗಳನ್ನ ಸರ್ಕಾರಿ ಬಸ್ ನಿಲ್ದಾಣಕ್ಕೆ ನಿವೇಶನಕ್ಕೆ ನಗರಸಭೆ ನೀಡಿದಂತಹ ಐವತ್ತು ಲಕ್ಷ ಅನುದಾನವನ್ನ ನಗರದ ಖಾಸಗಿ ಬಸ್ ನಿಲ್ದಾಣದ ಕಟ್ಟಡ ನಿರ್ಮಾಣಕ್ಕೆ ಅನುಮೋದಿಸುವ ವಿಚಾರವಾಗಿ ಅಧಿಕಾರಿಗಳು ಸಭೆಯ ಗಮನಕ್ಕೆ ತಂದಾಗ ಆಡಳಿತ ಪಕ್ಷದ ಸದಸ್ಯರು ಕೆ ವೀರಭದ್ರಯ್ಯ ಮಾತನಾಡಿ, ಬಯಲುಸೀಮೆಯ ಜನರಿಗೆ ಆಶ್ರಯ ನೀಡುವುದು, ಗ್ರಾಮೀಣ ಪ್ರದೇಶಗಳಿಂದ ಪ್ರತಿನಿತ್ಯ ನಗರಕ್ಕೆ ಬರುವ ಸಾರ್ವಜನಿಕರಿಗೆ ಆಶ್ರಯ ನೀಡುವುದು ನಗರಸಭೆಯ ಆದ್ಯ ಕರ್ತವ್ಯ. ಆದ್ದರಿಂದ ಈಗಾಗಲೇ ಅನುದಾನದ ಕೊರತೆಯಲ್ಲಿ ಸ್ಥಗಿತವಾಗಿದ್ದ ಖಾಸಗಿ ಬಸ್ ನಿಲ್ದಾಣದ ಕಟ್ಟಡವನ್ನ ಇರುವ ಅನುದಾನದಲ್ಲಿ ಸರಿದೂಗಿಸಬೇಕು ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಆಕ್ಷನ್ ಮಾಡಕ್ಕೆ ಫಿಕ್ಸ್ ಮಾಡ್ರಿ.
ಇನ್ನು ನಗರದಲ್ಲಿ ಮಹನೀಯರ ವೃತ್ತಗಳ ನಿರ್ಮಾಣ ವಿಚಾರ ಬಂದಾಗ ನಗರದ ಪಾವಗಡ ರಸ್ತೆಯಲ್ಲಿರುವಂತಹ ಬಾಲಾಜಿ ಚಿತ್ರಮಂದಿರ ಮುಂಭಾಗದ ವೃತ್ತಕ್ಕೆ ಡಿಎಸ್ಎಸ್ ಸಂಸ್ಥಾಪಕರಾದ ಬಿ ಕೃಷ್ಣಪ್ಪ ಅವರ ಹೆಸರನ್ನ ವೃತ್ತಕ್ಕೆ ನಾಮಕರಣ ಮಾಡುವ ವಿಚಾರವಾಗಿ ಸಭೆಯ ಗಮನಕ್ಕೆ ತಂದಾಗ ಸದಸ್ಯ ಕೆ ವೀರಭದ್ರಯ್ಯ ಮಾತನಾಡಿ, ಬಿ ಕೃಷ್ಣಪ್ಪ ಮಹಾನ್ ದಲಿತ ಪರ ನಾಯಕ, ಇಂಥವರ ವೃತ್ತವನ್ನ ಚಿತ್ರದುರ್ಗ ರಸ್ತೆಯಲ್ಲಿ ನಾಮಕರಣಗೊಂಡರೆ ಸೂಕ್ತ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಆಕ್ಷೇಪಣೆಗಳು, ಅಭಿಪ್ರಾಯಗಳನ್ನ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ನಾಮಕರಣಗೊಳಿಸಲು ಅನುಮತಿ ನೀಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಚೈತುಂಬಿ ಮಾಲಿಕ್ ಸಾಬ್, ಉಪಾಧ್ಯಕ್ಷರಾದ ಸುಮಾ ಬೋರಯ್ಯ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ, ಸದಸ್ಯರಾದ ರುದ್ರನಾಯಕ, ಎಂಜೆ ರಾಘವೇಂದ್ರ, ಎಂ ಜಯಣ್ಣ, ವೆಂಕಟೇಶ್, ಕವಿತಾ, ಜಯಲಕ್ಷ್ಮಿ, ಪ್ರಶಾಂತ್, ವೈಸಳ, ಗೋವಿಂದರಾಜ್, ವೈ ಪ್ರಕಾಶ್ ಹೀಗೆ ಇನ್ನಿತರ ಸದಸ್ಯರು ಹಾಗೂ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಆ ದುಡ್ಡಿಗೆ ಆಗಲ್ಲ.
ಆ ಇನ್ನೊಂದು ಬಿಲ್ ಇನ್ನೊಂದು ಕಟ್ಕೊಂಬ ಬಿಲ್ಡಿಂಗು.
ಎರಡು ಸೇರಿಸ್ಬೇಡಪ್ಪ. ಈಗ ಎರಡು ಸೇರಿಸ್ಬೇಡ ಮಾಡ, ಆಯ್ತಾ?
ಏನಿಲ್ಲ ಅದು ಏನಿಲ್ಲ, ಯಾಕೆ ಖಾಲಿ ಜಾಗ ಬಿಟ್ಟಿಲ್ಲ?
ಈಗ ಹಣಕಾಸಿನ ಕೊರತೆ ಇದ್ರೆ ಮುಂದೆ ಸರಳ ಬರ್ತದೆ ನೋಡಿ ಸರ್ ಇವ್ರೆ.
ಬೇರೆಯವ್ರಿಗೆಲ್ಲ ಅವಕಾಶ ಮಾಡ್ಕೊಡ್ತೀರಾ?
ಅಲ್ಲ, ಈಗ.
ಕಸ ಜೀಪಲ್ಲಿ ಹಿಡಿದಿಲ್ಲ ಅಂತೀರ. ಏನ್ ನಗರಸಭೆ ಅಮೌಂಟ್ ಇಲ್ಲ ಇದಕ್ಕೆ? ಒಂದೇ ನಗರಸಭೆ ಇದು ಸರ್. ನಾನು ಒಂದು ಕೋಟಿ ಆಗಿದೆ, ಸಾರ್ವಜನಿಕರ ಮುಂದೆ ನಗರಸಭೆಯಲ್ಲಿ ಮಾತಾಡಿ ಸರ್.
ಸರ್, ಒಂದು ನಿಮಿಷ, ನಾನು
ಒಬ್ಬ ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಬೆಳಗ್ಗೆ ಐದು ಗಂಟೆಗೆ ಬಂದು ಯಾವ್ದಾದ್ರು ವಾರ್ಡ್ ಮೀಟ್ ಮಾಡ್ತಿದ್ದಾರಾ ಸರ್?
ಸರ್, ಒಂದು ನಿಮಿಷ.
ವಿಠಲ್ ನಗರ ನೀವು ಮರ್ತು ಹೋಗಿದ್ದೀರಾ. ವಿಠಲ್ ನಗರ ಯಾವತ್ತರ ಬಂದು ಕ್ಲೀನ್ ಮಾಡಿದಿರಾ? ವರ್ಷಕ್ಕೊಂದ್ಸಲ ಬಂದು ಕ್ಲೀನ್ ಮಾಡೋದಲ್ಲ ಸರ್, ತಿಂಗಳಿಗೆ ಒಂದ್ಸಲ. ಮುಂಚೆ ಏನ್ ಮಾಡ್ತಾ ಇದ್ರಿ? ಮೂವತ್ತೊಂದು ಮೂವತ್ತೊಂದು ವಾರ್ಡು ಕ್ಲೀನ್ ಮಾಡ್ತಾ ಇದ್ರು. ಒಂದನೇ ತಾರೀಕು ಒಂದು ವಾರ್ಡು, ಎರಡನೇ ತಾರೀಕು ಎರಡು ವಾರ್ಡು ಅಂತ. ಈಗ ಏನ್ ಸರ್ ಮಾಡ್ತಿದ್ದಾರೆ ಸರ್?
ಸರ್.
ಸರ್, ನಮ್ಗೆ ಇಷ್ಟ ಕೇಳೋದು, ಗಣೇಶನ ಹೊರಗಾಕಿ ಸರ್ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ. ನಾವು ಎಲ್ಲದಕ್ಕೂ ಸರ್ ಪದೇ ಪದೇ ಸಲಹೆ ಹೊಡೆಯೋಕ್ಕಾಗಲ್ಲ ಎಲ್ಲ ಅಧಿಕಾರಿಗಳಿಗೂ.
ಆಯ್ತು ಸರ್. ಆಯ್ತು ಸರ್, ಮಾಡ್ಕೊಡ್ತೀನಿ.
ಜನ ನಮಗೆ ಸರ್ ಬೈಯೋದು, ನಿಮಗಲ್ಲ.
ಆಯ್ತು ಸರ್, ಮಾಡ್ಕೊಡ್ತೀನಿ, ಮಾಡ್ತೀನಿ ಸರ್.
ಸರ್, ಇದೇ ಮಾತು ಸಮಸ್ಯೆಗಳು ಬಗೆಹರಿಸಬೇಕು. ಸುಮ್ಮನೆ ಆಯ್ತು ಆಯ್ತು ಅನ್ನೋದಲ್ಲ ಸರ್.
ಇಲ್ಲ ಸರ್, ನಾಳೆ
ದಯವಿಟ್ಟು ನಮಗೆ ಸರ್, ಗಣೇಶ್ ಅವ್ರನ್ನ ಹೊರಗಾಕಿ, ಗಣೇಶ್ ಅವ್ರು ನಮಗೆ ಕೆಲಸ ಮಾಡಿಕೊಡ್ತಾರೆ.
ಆಯ್ತು ಸರ್, ಮಾಡ್ಕೊಡ್ತೀನಿ ಸರ್.
ಒಂದು ಜೆ ಸಿ ಬಿ ತರ್ಸಕ್ಕೆ ಯೋಗ್ಯತೆ ಇಲ್ಲ ಸರ್ ನಗರಸಭೆಯಿಂದ ವಿಠಲ್ ನಗರಕ್ಕೆ. ಎಷ್ಟಂತ ಕೇಳ್ಬೇಕು ಸರ್ ನಾವು, ಜೆ ಸಿ ಬಿ ಕೊಡಿ, ಜೆ ಸಿ ಬಿ ಕೊಡಿ ಅಂತ?
ಇಲ್ಲ, ಮಾಡ್ಕೊಡ್ತೀನಿ
ಹಾ, ಜೆ ಸಿ ಬಿ ಇದೆಯೋ ಇಲ್ವೋ? ಅಲ್ಲ, ವಾಟರ್ ಟ್ಯಾಂಕರ್ ತಗೊಂಡ್ರೆ ತಗೊಂಡ್ ಜೆ ಸಿ ಬಿ ಕೆಲಸ ಮಾಡಿಸ್ಕೊಂತಾನೆ.
ಇಲ್ಲ ಸರ್.
ನಮ್ ಜೆ ಸಿ ಬಿ ಹೋಗ್ಬೇಕು? ಅವನಿಗೆ ಟೆಂಡರ್ ಕೊಟ್ಟಿರ್ತಾನೆ ವಾಟರ್ ಟೆಂಡರ್.
ಇಲ್ಲ ಸರ್.
ಅವ್ನು ತಗೊಂಡ್ ಮಾಡಿಸ್ಕೊಂತ ಟೆಂಡರ್ ಹೋಗಿರೋನು.
ಸರ್,
ನಮ್ ಜೆ ಸಿ ಬಿ ಬೇಕು ಸರ್ ಅದು.
ಕೊಡಿ.
ನಾವು ನಗರ ತಾಲೂಕಲ್ಲಿ ಇರೋ ನಗರಸಭೆ ಜೆ ಸಿ ಬಿ ಟೆಂಡರ್ ಕೂಗಿರೋಂಗಲ್ಲ. ಮಾತಾಡಿದ್ರೆ ಪೈಪ್ ಲೈನ್ ಹೋಗಿದೆ, ಪೈಪ್ ಲೈನ್ ಹೋಗಿದೆ. ಪೈಪ್ ಲೈನ್ ಮಾಡಿಸ್ಕೊಳ್ಳೋದ್ರೆ ಬಿಲ್ ತಗೊಂತಾನೆ ನಗರಸಭೆಯಿಂದ.
ಇಲ್ಲ ಸರ್.
ಸರ್, ಬಹಳ ತಪ್ಪು ಮಾಡ್ತಿದ್ರ. ಸ್ವಲ್ಪ ಇದನ್ನ ತಿದ್ಕೊಳ್ಳಿ ಬರ್ತಾ ಬರ್ತಾ.
ಇಲ್ಲ ಸರ್, ಪೈಪ್ ಲೈನು ನಮ್ಮದೇ ಕೆಲಸ ಸರ್ ಅದು.
ಸರ್, ನಮ್ದೇ ಟೆಂಡರ್ ಯಾರು ಸರ್ ಕೊಟ್ಟಿರೋ ಪೈಪ್ ಲೈನ್ ಟೆಂಡರು?
ಟೆಂಡರ್ ಕರೆದಿಲ್ಲ ಸರ್ ಅದಕ್ಕೆ. ನಾವೇ ಮಾಡೋ ಸರ್ ರಿಪೇರಿ.
ಹೌದಾ?
ಎಮರ್ಜೆನ್ಸಿ ವರ್ಕ್ ಮಾತ್ರ ನಾವು ಮಾಡೋದು ಸರ್ ಅಷ್ಟೇ.
ಹಾ.
ನೀರು ತೆಗೆದಾಗ ಏನಾಗುತ್ತೆ, ಪೈಪ್ ರಿಪೇರಿ.
ನಾ ಸರ್, ನಿಮ್ಮ ಕಾಮಗಾರಿ ಯಾವ್ದು ಬೇಡ. ಎಸೆನ್ಷಿಯಲ್ ಎಲ್ಲ ಮಾಡಕ್ಕೆ ಸರ್.
ಸರ್, ಅದನ್ನ
ನಾವು ಕೇ- ನಾವು ಕೇಳಿದ್ದು ಎಸೆನ್ಷಿಯಲ್. ಮೂರು ತಿಂಗಳಾಯ್ತು. ಲಾಸ್ಟ್ ಮೀಟಿಂಗ್ ಆಗಿ ಎಷ್ಟು ತಿಂಗಳಾಯ್ತು?
ಸರ್, ಅದು ಪ್ರಾವಿಷನ್ ಮಾಡ್ಕೊಟ್ಟಿದ್ದೀವಿ ಸರ್ ಆಲ್ರೆಡಿ.
ಸರ್, ಪ್ರತಿ ಸರಿ ಪ್ರಾವಿಷನ್ ಮಾಡ್ಕೊಂಡಿರ. ಪಾರ್ಕಿಂಗ್ ಅಭಿವೃದ್ಧಿ ಪ್ರಾವಿಷನ್ ಮಾಡಿದೀರಾ, ಇನ್ನೊಂದಕ್ಕೆ ಮಾಡಿದೀರಾ. ಯಾವ ಕೆಲಸ ಆಗಿದಾವೆ? ಪ್ರಾವಿಷನ್ ಮಾಡ್ತೀರಾ, ಕೆಲಸ ಮಾಡೋದಿಲ್ಲಿ. ಲಾಸ್ಟ್ ಮೀಟಿಂಗ್ ಅಲ್ಲಿ ನಿಮ್ಗೆ ಹೇಳಿದ್ವಿ, ಒಂದು ವಾರದೊಳಗೆ ಪೌಡರ್ ವ್ಯವಸ್ಥೆ ಮಾಡಿ ತಗರೆಲ್ಲ ಹಾಕ್ರಿ ಅಂತ ಹೇಳಿದ್ವಿ. ಎರಡನೇ ಮೀಟಿಂಗ್ ತಂದಿದ್ರ ಸಬ್ಜೆಕ್ಟ್ ಇಲ್ಲ, ಟೆಂಡರ್ ಇಲ್ಲ. ಮತ್ತೆ ಯಾವಾಗ ಆಗ್ಬೇಕು? ಇನ್ನೊಂದು ಆರು ತಿಂಗಳು ಬಿಟ್ಟು ಹೋಗ್ತೀವಿ, ಅಲ್ಲಿವರೆಗೂ ಬರ್ತೀರಾ?
ಅಲ್ಲಿವರೆಗೂ ದಪ್ಪ ಇದ್ದಂಗೆ ಅಂತ ಹೇಳ್ರಿ. ನಾವೇ ಮೂವತ್ತೊಂದು ಜನ ಸೇರಿ ಒಂದೊಂದು ಚೀಲ ತಗೊಂಡು ವಾರಕ್ಕೊಂದು ಹಾಕ್ತೀವಿ. ನಾವು ಜನಗಳು ಉಳಿಸಕ್ ಬಂದಿರೋದು, ನೀವು ಹೇಳಿದ್ದು ಕೇಳಕ್ಕಲ್ಲ. ನೀವು ಜನಕ್ಕೆ ಸಪೋರ್ಟ್ ಮಾಡಲ್ಲ ಅಂದ್ರೆ ನಾವೇ ನಿಮ್ಗೆ ಸಪೋರ್ಟ್ ಮಾಡ್ಬೇಕು. ನಾವು ನಿಮ್ಮ ಕಾಮಗಾರಿ ಕರಿ ಅಂತ ಯಾವಾಗ ಹೇಳ್ತಾರೆ? ಫಸ್ಟ್ ನಿಲ್ಲಿಸ್ರಿ ಕಾಮಗಾರಿ ಎಲ್ಲ ಜನಕ್ಕೆ ಬರಸ್ರಿ. ಚರಂಡಿಗಳು ಮಾಡ್ರೆ ಕ್ಲೀನ್ ಮಾಡ್ತಿಲ್ಲ, ಪೌಡರ್ ಆಗ್ತಿಲ್ಲ. ಹೊಸ ಚರಂಡಿಗಳು ಯಾಕೆ ಗಂಟು ತೆಗಿತೀರ? ಎಸೆನ್ಷಿಯಲ್ ಇರೋ ಮಾಡ್ರಿ ಫಸ್ಟ್. ಅದನ್ನ ಮಾಡಿದ್ರೆ ಈ ಮೀಟಿಂಗ್ ಮುಂದಕ್ಕೆ ಹೋಗಂಗಿಲ್ಲ. ಮಾಡ್ರಿ, ಯಾಕೆ ಆಗಲ್ರಿ ಅದು?
ಸರ್ ಕೊಟ್ರೆ ಇವತ್ತು ಟೆಂಡರ್ ಕರೀತೀವಿ ಸರ್.
ಯಾಕೆ ಕೊಟ್ಟಿಲ್ಲ? ಎರಡು ತಿಂಗಳು ಬೇಕೇನ್ರಿ ಒಂದು ಫೈನಾನ್ಸ್ ತಗೊಳಕ್ಕೆ? ಲಾಸ್ಟ್ ಮೀಟಿಂಗ್
ಆಯ್ತು ಸರ್. ಆಯ್ತು ಸರ್, ಇವತ್ತು ಟೆಂಡರ್ ಕರೆದು ಸರ್.
ಈಗ ಆಯ್ತಂದ್ರೆ ಮತ್ತೆ ಮುಂದಿನ ಮೀಟಿಂಗ್ ಆದ್ರೆ ಈ ಸಬ್ಜೆಕ್ಟ್ ಬರಲ್ಲ.
ಸರ್, ಹತ್ತು ನಿಮಿಷ ಸರ್, ಎಲ್ಲ ರೆಡಿ ಇದೆ. ಇವ್ರ ಹೆಸರು
ಈ ಮೀಟಿಂಗ್ ಮುಗಿದ ಅಪ್ರೂವಲ್ ಕೊಡಿ ಅಂದ್ರೆ ಸೇರ್ಸೋಣ.
ವಾಟ್ಸಪ್ ಹಾಕ್ತೀನಿ ಸರ್.
ಇದ್ರಾಗ ಸೇರ್ಸಕ್ ಬರುತ್ತಲ್ರಿ?
ಸೇರಿಸೋದೇನು ಬೇಡ ಸರ್, ಇವ್ರ ಹೆಸರು ಅಷ್ಟೇ ಸರ್.
ನೀವು ತರ್ರಿ ಸಬ್ಜೆಕ್ಟ್ ಅಂದ್ರೆ ಟೆಂಡರ್ ಕೊಡಕ್ ಪ್ರೊವಿಷನ್ ಇಲ್ಲ ಅಂತ ಮಾಡ್ರಿ. ಮತ್ತೆ ಯಾವಾಗ ಹೇಳಿದ್ರೆ ಆಯ್ತು ಅಂತೀರ, ಸ್ವಲ್ಪ ಜವಾಬ್ದಾರಿ ತಗೊಂಡ್ರೆ
ಆಯ್ತು ಸರ್, ಮಾಡ್ತೀನಿ ಸರ್. ಸರ್, ಇವತ್ತು ಅದೇ ನಾಲ್ಕು ಗಂಟೆ ಒಳಗೆ ನಿಮಗೆ ಫೋಟೋ ಹಾಕ್ತೀನಿ ಸರ್.
ಆಯ್ತು.
ಏನಿಲ್ಲ ಅದು ಕಬ್ಬು ಏನಿಲ್ಲ, ಯಾಕೆ ಖಾಲಿ ಜಾಗ ಬಿಟ್ಟಿದ್ರ?
ಈಗ ಹಣಕಾಸಿನ ಕೊರತೆ ಇದ್ರೆ ಮುಂದೆ ಸರ್ಕಾರ ಬರ್ತದೆ ನೋಡಿ ಸರ್ ಇವ್ರೆ.
ಬೇರೆಯವ್ರಿಗೆಲ್ಲ ಅವಕಾಶ ಮಾಡ್ಕೊಡ್ತೀರಾ?
ಅಲ್ಲ, ಈಗ.